ರೈತರ ಜಮೀನಿನಲ್ಲಿ ಕಾಡಾನೆಗಳು ಬೀಡು ಬಿಟ್ಟಿರುವ ಘಟನೆ ಮದ್ದೂರು ತಾಲೂಕಿನ ಕೆ. ಕೋಡಿಹಳ್ಳಿಯಲ್ಲಿ ನಡೆದಿದೆ. ಮದ್ದೂರು ಪಟ್ಟಣದ ಹೊಳೆ ಆಂಜನೇಯ ದೇವಾಲಯದ ಪಕ್ಕದಲ್ಲಿ ಕಾಡಾನೆಗಳು ಪ್ರತ್ಯಕ್ಷವಾಗಿದ್ದು, 6 ಆನೆಗಳು ಬಂದಿದ್ದು ಅರಣ್ಯ ಇಲಾಖೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಚನ್ನಪಟ್ಟಣ ನಗರದಿಂದ ಆನೆಗಳು ಬಂದಿರುವುದು ದೃಢಪಟ್ಟಿದ್ದು, ಸಂಜೆಯ ಮೇಲೆ ಅಧಿಕಾರಿಗಳು ಆನೆಗಳನ್ನು ಮುತ್ತತ್ತಿ ಅರಣ್ಯಕ್ಕೆ ಕಳುಹಿಸಲಾಗುವುದು ಎಂದು ತಿಳಿಸಿದ್ದಾರೆ.
ಎಲ್ಲ ಜನ ಎಲ್ಲ ನಿಂತಿದ್ರು. ಏನೋ ನೋಡಿದೆ ನಾನು, ಆನೆಗಳು ಬಂದಿದ್ದು. ಪದೇ ಪದೇ ಇಲ್ಲಿ ಐದನೇ ಸಲ ಆರು ಸಲ ಆನೆಗಳು ಬಂದಿರೋದು. ಹೋದ ಸಲ ನಾಲ್ಕೈದು ಆನೆ ಬಂದಿದೆ, ಈ ಸಲ 6 ಆನೆ ಬಂದೈತೆ. ಇಲ್ಲಿ ಬಂದು ಮತ್ತೆ ಜನ ಎಲ್ಲ ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಗದ್ದೆಗಳಲ್ಲಿ ರೈತರೆಲ್ಲ ಇರ್ತಾರೆ, ಅದೆಲ್ಲ ತೊಂದರೆ ಆಗ್ತದೆ. ಈಗ ಆಲ್ರೆಡಿ ಕಬ್ಬೆಲ್ಲ ನಾಶ ಮಾಡಿದೆ, ಮತ್ತು ಈ ಹಿಪ್ಪನೇರಳೆ ಸೊಪ್ಪನ್ನೆಲ್ಲ ತಿಂದು ನಾಶ ಮಾಡ್ತಾ ಇದೆ. ಈಗ ಈ ಥರ ಪದೇ ಪದೇ ಬರದೇ ಇರೋ ಅರಣ್ಯ ಇಲಾಖೆ ಎಚ್ಚರಿಕೆ ವಹಿಸಬೇಕು. ಈ ಕಡೆ ಬರದೇ ಇರೋ ರೀತಿಯಲ್ಲಿ ಅದನ್ನ ಕಾಡುಗಟ್ಟಿ ಪಾಪ ಯಾರಿಗೂ ತೊಂದರೆ ಆಗದೇ ಇರೋ ರೀತಿ ಪಕ್ಕ ಟೌನ್ ಪಕ್ಕದಲ್ಲಿ ಇರೋದ್ರಿಂದ ಟೌನ್ ಒಳಗೆ ನುಗ್ಗಿದ್ರೆ ತುಂಬ ತೊಂದರೆ ಆಗ್ತದೆ. ಅದು ಏನು ಆಗದೇ ಇರೋ ರೀತಿಯಲ್ಲಿ ಅದು ಕಾಪಾಡಿ ಅದನ್ನ ಕಾಡುಗಟ್ಟಬೇಕು ಅಂತ ಕೇಳ್ತಾ ಇದ್ದೀವಿ.
ನಿಮ್ಮ ಹೆಸರು?
Paramesh Kumar, auto driver.
ಈಗ 6 ಆನೆಗಳು ಬಂದಿವೆ. ಬೆಳಿಗ್ಗೆಯಿಂದ ಶಿಂಷಾ ನದಿಲಿದ್ದು ಈಗ ಜನಗಳ ಗದ್ದಲದಿಂದ ಪಕ್ಕದ ರೇಷ್ಮೆ ಗದ್ದೆಯಲ್ಲಿ ಬೀಡಿ ಇಟ್ಟಿವೆ. ಆರೂ ಗಂಡಾನೆಗಳು. ಇವು ನಮಗೆ ಪ್ರೈಮರಿ ಸೋರ್ಸ್ ಇನ್ಫಾರ್ಮೇಷನ್ ಪ್ರಕಾರ ಚನ್ನಪಟ್ಟಣದಿಂದ ಬಂದಿವೆ ಅಂತ ಮಾಹಿತಿ ಬಂದಿದೆ. ಇದನ್ನು ಸಂಜೆ 5:30 ಆದಮೇಲೆ ಕತ್ಲಾಗ್ತಾ ಇದ್ದಂಗೆ ಪಟಾಕಿ ಸಿಡಿಸೋದ್ರ ಮುಖಾಂತರ, ಸದ್ದು ಮಾಡೋದ್ರ ಮುಖಾಂತರ ವಾಪಸ್ ಕಾಡಿಗಟ್ಟೋ ಕಾರ್ಯಾಚರಣೆ ಮಾಡ್ತೀವಿ. ಈ ಕಾರ್ಯಾಚರಣೆಗೆ ಈಗಾಗಲೇ ನಾವು ಮಂಡ್ಯದಿಂದ 4-5 ಜನ ಸಿಬ್ಬಂದಿನ ಕರೆಸ್ಕೊಂಡಿದ್ದೀವಿ. ನಮ್ಮ ಸಿಬ್ಬಂದಿ ಎಲ್ಲ ಸೇರಿ, ಪೊಲೀಸ್ ಸಿಬ್ಬಂದಿ ಜೊತೆ ಸೇರಿ.
ಈ ಪದೇ ಪದೇ ಈ ರೀತಿ ಬರ್ತಾ ಇರುತ್ತಲ್ಲ, ಏನು ಕ್ರಮ ಕೈಗೊಂಡಿಲ್ವ ಅರಣ್ಯ ಇಲಾಖೆ?
ಸರ್, ಈಗ ಪದೇ ಪದೇ ಬಂದಿದೆ ಅಂದರೆ ಈಗ ಒಂದು ಪ್ರದೇಶದಲ್ಲಿ ಡ್ರೈವ್ ಮಾಡುವಾಗ ಅದರದ್ದು ದಾರಿ ತಪ್ಪೋದ್ರೆ, ಗಾಬರಿಯಾಗಿ ತಪ್ಪೋದ್ರೆ ಈ ಥರ ಸಿಡಿ ಬಿದ್ದು ಬಂದ್ಬಿಟ್ಟಿರ್ತದೆ. ಇಲ್ಲಿ ಶಾಶ್ವತವಾಗಿ ಇಲ್ಲಿ ಏನೂ ಕ್ರಮ ತಗೊಳಕ್ಕಾಗಲ್ಲ. ಯಾಕಂದರೆ ನಮ್ಮ ಮದ್ದೂರಲ್ಲಿ ಯಾವುದೇ ಅರಣ್ಯ ಇಲ್ಲ. ಶಾಶ್ವತ EPT ಹೊಡೆಯೋದಾಗಲಿ, ಸೋಲಾರ್ ಫೆನ್ಸಿಂಗ್ ಮಾಡೋದಾಗಲಿ ಮಾಡೋಕ್ಕೆ ಮದ್ದೂರಲ್ಲಿ ಯಾವುದೇ ಅರಣ್ಯ ಪ್ರದೇಶ ಇಲ್ಲ. ಈಗ ಬಂದಿರೋ ಕಡೆನೇ ಅರಣ್ಯ ಪ್ರದೇಶ ಅಂದರೆ ಮುತ್ತತ್ತಿ ಕಡೆನೇ ನಾವು ಓಡಿಸ್ಬೇಕಾಗಿರ್ತದೆ.
ಈಗ ರೈತರಿಗೆ ಪರಿಹಾರ ಏನಾರ ನಂತರದಲ್ಲಿ?
ಈಗೇನು ರಾತ್ರಿ ಎಲ್ಲ ತುಳ್ಕೊ ಬಂದಿರೋದು ಮತ್ತು ಈಗ ನಿಂತಿದ್ದಾಗ ಡ್ಯಾಮೇಜ್ ಮಾಡುತ್ತೆ. ಅದನ್ನು ಭೇಟಿ ನೀಡಿ ನಮ್ಮ ಈ ಪರಿಹಾರ ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡಿ ಸರ್ಕಾರದ ಆದೇಶದ ಪ್ರಕಾರ ಪರಿಹಾರ ಕೊಡ್ತೀವಿ.
ಸಂಜೆ ನಂತರ ಕಾರ್ಯಾಚರಣೆ ಪ್ರಾರಂಭ ಆಗುತ್ತೆ.
ಸಂಜೆ ನಂತರ ಕಾರ್ಯಾಚರಣೆ.
ನಿಮ್ಮ ಹೆಸರು ಸರ್?
ಗವಿಯಪ್ಪ, ವಲಯ ಅರಣ್ಯಾಧಿಕಾರಿ, ಮದ್ದೂರು. ರಮೇಶ, ಹೊಳೆಗೆ ಹೋಗೋದಾದ್ರೆ ಹೋಗಿಲ್ವಾ?
ಮೇಯ್ತಾ ಮೇವು ಮೇವು ಹುಲ್ಲು ಹುಲ್ಲು ಮೇಯ್ತಾ
ತೋಟದಲ್ಲಿ ಬೀಡು ಬಿಟ್ಟಿರೋ ಆನೆಗಳು ಆರು ಆನೆಗಳು
ಹೋಗ್ತಾ ಹೋಗ್ತಾ ಸರ್. ಆವಾಗ ಅಲ್ಲಿ ಫ್ರೀ ಮಾಡಿಕೊಡ್ಬೇಕು, ಯಾವ ವೆಹಿಕಲ್ ಬರ್ದಂಗೆ ಫ್ರೀ ಮಾಡಿ.
ಬೀಡು ಬಿಟ್ಟಿರೋದಂದ್ರೆ ಅಲ್ಲಿ ಇರೋದು ಅಂತ.
ವೆಹಿಕಲ್ ಬಂದ್ಬಿಟ್ರೆ ನಿಂತ್ಬಿಡ್ತವೆ, ಇಲ್ಲದ್ರೆ ಹಿಂದೆ ಚೆಲ್ಲಿ
ಸೊ ವೆಹಿಕಲ್ ಬರ್ದಂಗೆ ನೋಡ್ಕೋಬೇಕು.
ನೋಡ್ಕೋಬೇಕು. ಇವರು ಪೊಲೀಸರಿಗೆ ಹೇಳಿರ್ತಾರೆ.
ಪರಿಶೀಲಿಸಿ ಅದನ್ನು ಸುತ್ತ ಗ್ರಾಮಸ್ಥರು ಬರ್ದಂಗೆ ಅದೆಲ್ಲ RFO ಜೊತೆಲೆ ಗ್ರಾಮಾಧಿಕಾರಿಗಳು
ಮೇಲೆ ಹತ್ಬಿಟ್ಟವೆ,
ಇಲ್ಲ,
ಸಮಾಲೋಚಿಸಿ ಕಳಿಸೋಕ್ಕೆ ಏನು ಬೇಕು ವ್ಯವಸ್ಥೆ
ಮೇಲೆ ಹತ್ಬಿಟ್ಟವೆ. ಓ,
ಅಲ್ಲಿ ಓಡಿಸ್ಬಿಟ್ರು.
ಪರಿಶೀಲಿಸಿ.
ಒಳಗೆ ಒಳಗೆ ಇದ್ದೀರ ಆಯ್ತಿತ್ತು.
ಇದ್ದು ಸುಮಾರು ಹೊತ್ತು 9:45ವರೆಗೂ ನೋಡಿ ಸರ್ ಸೊಂಡ್ಲು ಮಾಡ್ತಾಯಿತ್ತು.
ಆನೆಗಳ ಮರಳಿ ಕಾಡಿಗೆ ರವಾನಿಸ ಕಳಿಸುವ ಸಂಬಂಧ ಅಲ್ಲ, ಅಲ್ಲೇ ಬಾರದಂತೆ ಅಲ್ಲ, ಅವುಗಳನ್ನು ಮರಳಿ ಕಾಡಿಗೆ ಮರಳಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ RFO ಮಾತಾಡಿ
ಇಲ್ಲ, ಅಲ್ಲಿ ಯಾರೂ ಗಲಾಟೆ ಮಾಡಿ
ಹಾಂ, ಇಲ್ಲ ಒಳಗೆ ಇರ್ತಿದ್ದವು.
ತಿಳಿಸಿದೆ.
ಒಳಗೆ ಇರೋದು.
ನೋಡಿ ಈಗ ಎಷ್ಟು ಮಣ್ಣು ಈಗ ಹಾಕಕ್ಕೆ ಸ್ಟಾರ್ಟ್ ಮಾಡೋದು ಸುಮ್ಮನೆ ಇರೋದು.
ನಮಗೂ ನಮ್ಮನ್ನ ನೋಡಿದ್ರೆ ಭೀತಿ, ನಮಗೂ ಅವು ನೋಡಿದ್ರೆ ಭೀತಿ.
ಇಲ್ಲ, ಒಂದು ಸ್ವಲ್ಪ ಈಗ ಬಿಸಿಲು ಸುಡ್ತಾ ಇರ್ತದಲ್ಲ ಸರ್, ಬ್ಲ್ಯಾಕು ಮಕ್ಕಳು.
ಈಗ ಇನ್ ಕೇಸ್ ಈಗ ನೀರು ಜನ ಮೇಲೆ ಅಟ್ಯಾಕ್ ಆ ಥರ ಆದಾಗ ನೀವೇನು?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.